Hello, ನಮಸ್ಕಾರ, welcome to up to date. ನಾನು ಸುಕನ್ಯಾ ಪರಮೇಶ್. ಇವತ್ತಿನ ವಿಚಾರ ಏನಪ್ಪಾ ಅಂತ ಅಂದ್ರೆ, ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ನಮ್ಮ Metro ದರವನ್ನ ಏರಿಕೆ ಮಾಡುವ ಮುಖಾಂತರ ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೀಗ ಅದೇ ರೀತಿಯಾದಂತಹ ಸನ್ನಿವೇಶ ಮತ್ತೆ ಸೃಷ್ಟಿಯಾಗ್ತಾ ಇರುವಂತದ್ದು. ವಿಚಾರ ಏನಪ್ಪಾ ಅಂತ ಅಂದ್ರೆ ಇಷ್ಟೇ, ಆ, ಇತ್ತೀಚೆಗಷ್ಟೇ ಒಬ್ರು ಪ್ರಯಾಣಿಕರು ನಮ್ಮ ಮೆಟ್ರೋದಲ್ಲಿ ಪ್ರಯಾಣವನ್ನ ಮಾಡೋದಕ್ಕೋಸ್ಕರ ಶುಲ್ಕವನ್ನ ಪಾವತಿ ಮಾಡಿ ಟಿಕೆಟ್ ಅನ್ನ ಖರೀದಿ ಮಾಡ್ತಾರೆ. ಅದಾದ ನಂತರ ಅವರು ಒಂದು ಲಗೇಜ್ ಬ್ಯಾಗ್ ಅನ್ನು ತೆಗೆದುಕೊಂಡು ಹೋಗಿರ್ತಾರೆ. ಆ ಲಗೇಜ್ಗೂ ಕೂಡ ಶುಲ್ಕವನ್ನ ಕಟ್ಟಿರುವಂತದ್ದು. ಈ ಬಗ್ಗೆ ಅವರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಆ ಸನ್ನಿವೇಶದ ಬಗ್ಗೆ ವಿವರಣೆಯನ್ನ ಕೊಟ್ಟು B M R C L ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಹಾಗಾದ್ರೆ ಅಲ್ಲಿ ನಡೆದಿರುವಂತಹ ಸನ್ನಿವೇಶ ಏನು? ಒಂದು ವೇಳೆ ಪ್ರಯಾಣಿಕರು ತಾವು ತೆಗೆದುಕೊಂಡು ಹೋಗುವಂತಹ ಲಗೇಜ್ಗೂ ಕೂಡ ಶುಲ್ಕವನ್ನ ಕಟ್ಟಬೇಕಾ? ಶುಲ್ಕವನ್ನ ಕಟ್ಟಬೇಕು ಅಂತ ಅಂದ್ರೆ ನಮ್ಮ ಲಗೇಜ್ ನಲ್ಲಿ ಎಷ್ಟು ವೇಟ್ ಇರಬೇಕು? ಎಲ್ಲಾ ಬಗ್ಗೆ ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ.
ಹೌದು, ಇತ್ತೀಚೆಗೆ ಬೆಂಗಳೂರಿನ ನಮ್ಮ ಮೆಟ್ರೋದ ಟಿಕೆಟ್ ದರ ಏರಿಕೆ ಮಾಡಿದ್ದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೀಗ ನಮ್ಮ ಮೆಟ್ರೋದಲ್ಲಿ ಕೊಂಡೊಯ್ಯುವ ಬ್ಯಾಗಿಗೂ ಕೂಡ ಶುಲ್ಕವನ್ನ ಪಾವತಿಸಿ ಟಿಕೆಟ್ ಪಡಿಬೇಕು ಎಂಬ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಓರ್ವ ಪ್ರಯಾಣಿಕ ತನ್ನ ದೊಡ್ಡ ಗಾತ್ರದ ಬ್ಯಾಗ್ ಅನ್ನ Metro ರೈಲ್ನಲ್ಲಿ ಕೊಂಡೊಯ್ಯಲು ಮೂವತ್ತು ರೂಪಾಯಿ ಶುಲ್ಕವನ್ನ ಪಾವತಿ ಮಾಡಿದ್ದಾರೆ. ಈ ಕುರಿತು ಪ್ರಯಾಣಿಕ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ B M R C L ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಯಾಣಿಕ ಹಾಕಿರುವಂತಹ ಪೋಸ್ಟ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನಮ್ಮ Metro ರೈಲ್ನಲ್ಲಿ ಬ್ಯಾಗ್ ಅನ್ನ ಕೊಂಡೊಯ್ಯೋದಿಕ್ಕೋಸ್ಕರ ಮೂವತ್ತು ರೂಪಾಯಿ ಶುಲ್ಕವನ್ನ ಪಾವತಿಸಬೇಕು ಅಂತ ಕೇಳಿ ನಾನು ದಿಗ್ಭ್ರಾಂತನಾದೆ. ಬೆಂಗಳೂರು ನಮ್ಮ Metro ಈಗಾಗಲೇ ದೇಶದಲ್ಲೇ ಅತ್ಯಂತ ದುಬಾರಿಯಾಗೋಗ್ಬಿಟ್ಟಿದೆ. ಬ್ಯಾಗಿಗೆ ಶುಲ್ಕವನ್ನ ಪಾವತಿ ಮಾಡುವುದು ಪ್ರಯಾಣಿಕರ ಮೇಲೆ ಮತ್ತಷ್ಟು ಹೊರೆಯಾಗುತ್ತದೆ. ಜನರು Metro ರೈಲ್ನಲ್ಲಿ ಪ್ರಯಾಣಿಸುವುದನ್ನ B M R C L ಹೇಗೆ ತಡೆಯುತ್ತಿದೆ ಎಂಬುದಕ್ಕೆ ಇದು ಮತ್ತೊಂದು ಉದಾಹರಣೆಯಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಮೆಟ್ರೋದಲ್ಲಿ ಲಗೇಜ್ ಶುಲ್ಕ ಎಷ್ಟಿದೆ ಅಂತ ನೋಡೋದಾದ್ರೆ, ನಾವು ನಮ್ಮ ಮೆಟ್ರೋದಲ್ಲಿ ಒಬ್ಬ ವ್ಯಕ್ತಿ ಅರವತ್ತು ಸೆಂಟಿಮೀಟರ್ ಉದ್ದ, ಅದೇ ರೀತಿಯಾಗಿ ನಲವತ್ತೈದು ಸೆಂಟಿಮೀಟರ್ ಅಗಲ, ಇಪ್ಪತ್ತೈದು ಸೆಂಟಿಮೀಟರ್ ಎತ್ತರದ ಹದಿನೈದು ಕೆಜಿ ಒಳಗಿನ ಬ್ಯಾಗ್ ಅನ್ನ ಉಚಿತವಾಗಿ ಕೊಂಡೊಯ್ಯಲು ಅವಕಾಶವಿದೆ. ಒಂದು ವೇಳೆ ಪ್ರಯಾಣಿಕರು ಹೆಚ್ಚುವರಿ ಬ್ಯಾಗ್ ಅಥವಾ ಹೆಚ್ಚುವರಿ ಬ್ಯಾಗ್ ಮತ್ತು ದೊಡ್ಡ ಗಾತ್ರದ ಬ್ಯಾಗ್ ಅನ್ನ ಕೊಂಡೊಯ್ತಾ ಇದ್ರೆ ಪ್ರತಿ ಬ್ಯಾಗಿಗೆ ಮೂವತ್ತು ರು ಶುಲ್ಕವನ್ನ ಪಾವತಿಸಿ ಟಿಕೆಟ್ ಪಡಿಬೇಕಾಗತ್ತೆ. ಈ ಲಗೇಜ್ ಟಿಕೆಟ್ ಅನ್ನ ಗ್ರಾಹಕ ಸೇವಾ ಕೇಂದ್ರದಲ್ಲಿ ಖರೀದಿಸಬಹುದು ಎಂದು ನಮ್ಮ Metro ನಿಯಮಗಳಲ್ಲಿ ಇರುವಂತದ್ದು. ಇನ್ನು ಬ್ಯಾಗ್ ಟಿಕೆಟ್ ಪಡೆಯದಿದ್ದರೆ ಎಷ್ಟು ದಂಡವನ್ನ ವಿಧಿಸಲಾಗುತ್ತೆ ಅಂತ ನೋಡೋದಾದ್ರೆ, ಹೆಚ್ಚುವರಿ ಬ್ಯಾಗ್ಗೆ ಟಿಕೆಟ್ ಖರೀದಿಸದಿದ್ದರೆ ಇನ್ನೂರ ಐವತ್ತು ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ಹೆಚ್ಚುವರಿ ಬ್ಯಾಗ್ಗೆ ಶುಲ್ಕ ಪಾವತಿಸದೆ ಪ್ರಯಾಣಿಸುವಾಗ Metro ರೈಲ್ವೆ ಆಡಳಿತ ಮಂಡಳಿಯ ಯಾವುದೇ ಅಧಿಕಾರಿ ಆ ಪ್ರಯಾಣಿಕನನ್ನ ರೈಲಿನಿಂದ ಹೊರಗೆ ಕಳಿಸುವ ಅಧಿಕಾರವನ್ನ ಹೊಂದಿದ್ದಾರೆ ಎಂದು ನಿಯಮದಲ್ಲಿ ಉಲ್ಲೇಖಿಸಲಾಗಿದೆ. ಇದಿಷ್ಟು ನಮ್ಮ ಮೆಟ್ರೋದಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ಚರ್ಚಾ ವಿಷಯ.